ಬಂದು ನೋಡ್ರಿ, ಮನೆಗೆ ಬಂದೆ ರೀ. ಸವಿತಾ ಅಕ್ಕನ ಬಳಿ ಹೋಗೋ ಜುಂಬಿರ್ನ್ಯಾಗ ರೀ, ಏನು ಸೀರೆ ಹಾಕೋಬೇಕಾ ಡ್ರೆಸ್ ಹಾಕೋಬೇಕಾ ಅಂತೇಳಿ ಎಲ್ಲ ಎಕಡ್ದ ಕಡೆ ಹ್ಯಾಂಗೆ ಬಿಟ್ಟು ಹೋಗಿ ನೋಡ್ರಿ. ಇವಾಗೆಲ್ಲ ಕ್ಲೀನ್ ಮಾಡ್ಬೇಕು ರೀ. ನೋಡ್ರಿ, ಎಲ್ಲ ಬಟ್ಟೆ ಎಲ್ಲಿದೆಲ್ಲ ಒಕ್ಕಟ್ಟು ಹೋಗೇನಿ ರೀ. ಅವ್ರದ್ದು ಮನೆಗೆ ಹೋಗೋದು ಆಟವು ಹೌಸಿನಾಗಿದ್ದರೆ ನಾ ಹೋಗ್ಬೇಕು, ಅಕ್ಕ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತೇಳಿ ಎಲ್ಲಿದೆಲ್ಲ ಇಟ್ಟು ಹೋಗೇನ್ರಿ. ಈಗ ಹೋಗಿ ಬಂದೆ ಕೊನೆಗೆ ಅಕ್ಕನ ಮೊದ್ಲಿಗೆ. ನಿಜ್ಜೋ ಅಡಿಯಪ್ಪ, ಕಸ ಹೊಡೆ ಮನೆಯೆಲ್ಲ ಸ್ವಚ್ಛ ಮಾಡ್ಬೇಕಲ್ಲ. ನೋಡ್ರಿ, ಇದೊಂದು ಬ್ಯಾಗ್ ತೆಗೆದೀನಿ ರೀ, ಏನು ಹಾಕೋಬೇಕಂತೇಳಿ. ಈ ಡಬ್ಬ ನಾನು ತೆಗೆದು ನೋಡ್ದ ಕೊನೆಗೆ ಸೀರೆ ಹಾಕೊಂಡು ಹೋದ್ರೆ ಎಲ್ಲ ಏನು ಬೇಡ ಅಂತೇಳಿ. ಈಗ ಇದೆಲ್ಲ ಸ್ವಚ್ಛ ಮಾಡ್ತೀನಿ ರೀ. ಫ್ರೆಂಡ್ಸ, ಕಸ ಹೊಡಿಬೇಕಂತ ಬಾರ್ಗಿ ತೊಗೊಂಡೀನಿ. ಬಾರ್ಗಿ ನೋಡ್ರಿ ಎಷ್ಟು ಸಣ್ಣದಾಗ್ಬಿಟ್ಟದ. ಬಾರ್ಗಿನೇ ಇಲ್ರಿ ಮನ್ಯಾಗ, ಕಡ್ಡಿ ಬಾರ್ಗಿ ಹೊರಗೆ ಕಸ ಹೊಡ್ಲಿಕ್ಕೆ. ಬಾರ್ಗಿ ಎಲ್ಲ ಸಣ್ಣದಾಗ್ಬಿಟ್ಟದ್ರಿ. ಅದಕ್ಕೆ ಬಾರ್ಗಿ ಇಲ್ಲ ಅಂತೇಳಿ ಇಲ್ಲಿ ಎದ್ರಿಂದೆಲ್ಲ ಕಚರ ಹೊಡೆದಿದ್ದಿಲ್ಲ ರೀ ನಾ. ಯಜಮಾನ್ರು ಬೈದರು, ಬಾರ್ಗಿ ಇಲ್ಲ ಅಂದ್ರೆ ಏನಾಯ್ತು, ಕೈಲೇ ತೆಗಿಲಿಕ್ಕೆ ಬರಲೇನು ಅಂತಂದರು. ಅದಕ್ಕೆ ಇಲ್ಲೆಲ್ಲ ಆ ಕಡೆದು ಏನು ಕಚರಗಳೆಲ್ಲ ಬಂದು ನಮ್ಮ ಮನೆ ಮುಂದೆ ಬಿದ್ದು ಬಿಡ್ತಾವೆ ರೀ ಫ್ರೆಂಡ್ಸ. ಅದಕ್ಕೆ ಅದೇ ಬಾರ್ಗಿಲೇನೆ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಕಸ ಹೊಡಿಬೇಕಂತೇಳಿ ಅದೇ ಬಾರ್ಗಿಲೆ ಹೊಡ್ಲಿಕತ್ತೀನಿ ನೋಡಿರಿ. ಬಾರ್ಗಿ ತರ್ಬೇಕು ರೀ ನಾ, ಯಜಮಾನ್ರು ಯಾವಾಗ ತರ್ತಾರೋ ಗೊತ್ತಿಲ್ಲ ರೀ. ರೊಕ್ಕ ಕೊಟ್ರಂದ್ರೆ ನಾನೇ ತೊಗೊಂಡು ಬರ್ತೀನಿ ರೀ. ನೋಡಿರಿ ಎಷ್ಟೆಲ್ಲ ಎಷ್ಟು ಮನೆ ಮುಂದೆಲ್ಲ ಎಷ್ಟೆಲ್ಲ ಕಸರ ಬಿದ್ದ ನೋಡಿರಿ. ಎರಡು ದಿನ ಆಯ್ತು ಹೊಡೆದಿದ್ದಿಲ್ಲ ರೀ. ಅದಕ್ಕೆ ಬೈದ್ರು, ಹೊಡಿ ಹಾಗೆಲ್ಲ ಬಿಡಬೇಡ, ಕಸ ಕಸ ಹೊಡಿತಿದ್ದು ಬಿಡ್ರಿ ಅದರಲ್ಲೇ. ಅಂದ್ರೆ ಅದೆಲ್ಲ ಕಚರ ಡೈಲಿ ಹಾಗೆ ತ ಬಂದು ಬಂದು ಬೀಳ್ತಾವ್ರಿ, ಗಾಳಿ ಅದಲ್ಲ ರೀ. ಹಾಗೆ ಒಂದು ಸ್ವಲ್ಪ ಹೊಡಿಬೇಕಂತ ಹೇಳಕ್ಕೆ ಎಲ್ಲ ಕಸರ ಕಸ ಹೊಡ್ಲಿಕತ್ತೀನಿ ನೋಡಿರಿ ಈಗ. ಫ್ರೆಂಡ್ಸ, ಯಜಮಾನ್ರು ಹೋದ್ರು ನೋಡಿರಿ ಹೊರಗೆ. ಯಾಕಂದ್ರೆ ಮಾಲಕ್ ಫೋನ್ ಹಚ್ಚನ್ರಿ, ಆಫೀಸ್ನಾಗ ಕೆಲಸ ಅದ ಬಾ ಅಂಥೇಳಿ. ಅವ್ರಿಗೆ ನಿದ್ದೆ ಇಲ್ರಿ. ಸವಿತಾಕ್ಕನ ಮನೆಗೆ ಬಂದಿಂದ ಮಕ್ಕೊ ಬಂದೇವಲ್ರಿ, ಮನ್ಕೋಬೇಕಂತಂದಿರು. ನಾನು ಬೆಳಗ್ಗೆ ಹಾಗೆ ಕರ್ಕೊಂಡು ಹೋಗಿದ್ದೆ ಅವರಿಗೆ. ಮಕ್ಕೋಬೇಕಂದ್ರು ಮತ್ತು ಮಾಲಕ್ ಫೋನ್ ಹಚ್ಚಿದನ್ರಿ, ಬಾ ಕೆಲಸ ಅದ ಅಂಥೇಳಿ. ಹೋಗ್ಬೇಕಲ್ರಿ, ಅವ್ರು ಮಾಲಕ್ ಹೇಳ್ದಂಗೆ ಕೇಳ್ಬೇಕಲ್ರಿ. ಅದೇ ನಮ್ಮ ಸ್ವಂತ ಗಾಡಿ ಇತ್ತಂದ್ರೆ ಬೇರೆಯವ್ರು ಹೇಳೋದು ಮಾತು ಕೇಳೋ ಪರಿಸ್ಥಿತಿ ಇರ್ತಿದ್ದಿಲ್ಲ ರೀ ನಮ್ಗೆ. ಏನೋ ನೋಡಿರಿ, ನಮ್ಗೊಂದು ಸ್ವಂತ ಗಾಡಿ ಆಗ್ಬೇಕನ್ನೋದು ಭಾಳ ಕನಸದ. ಸ್ವಂತ ಗಾಡಿ ಇಲ್ಲರಿ, ಮತ್ತು ಏನು ಮಾಡ್ತೀರಿ? ಅದೇ ಇದ್ದಿತ್ತು ಅಂದ್ರೆ ಅವ್ರು ಹೇಳೋ ಮಾತು ಕೇಳೋದು ಆಗ್ತಿದ್ದಿಲ್ಲ ರೀ ನಮ್ಗೆ. ಸೊ ಅದನ್ನು ಟೈಮ್ ಬರ್ತದೆ ಅಂತ ಅಂದ್ಕೊಂಡೀನಿ ರೀ. ದೇವ್ರ ಮ್ಯಾಲ್ ಭಾರ ಹಾಕಿದೇವೆ ರೀ. ನಮ್ಮದು ಅನ್ನೋದು ಒಂದು ಸ್ವಂತ ಗಾಡಿ ಇರ್ಬೇಕಲ್ಲ ರೀ ಫ್ರೆಂಡ್ಸ. ಏನು ಮಾಡ್ತೀರಿ, ಬಂದಂಗೆ ಹೋಗ್ಬೇಕಲ್ರಿ ದಿನಗಳು. ಇದು ಮೊನ್ನೆ ತೊಗೊಂಡೇನಿ ರೀ ಸಬ್ಸಿ ಪಲ್ಯ, ಅಷ್ಟು ಅರ್ಧ ಸ್ವಲ್ಪ ಸ್ವಲ್ಪ ಖರಾಬ್ ಆದಂಗೆ ಆಗ್ಯದ ರೀ, ಮಾಡಿದ್ದಿಲ್ಲ. ಯಜಮಾನ್ರು ಮತ್ತು ಡ್ಯೂಟಿಗೆ ಹೋಗ್ತಾರಲ್ರಿ, ಹೋಗಿ ಮತ್ತೆ ಬರ್ತಾರೆ, ಹೋಗ್ಯಾರಲ್ರಿ ಹೊರಗೆ, ಮತ್ತೆ ಬರ್ತಾರೆ ಅವ್ರ ಮನೆಗೆ. ಪೂಜೆ ಮಾಡೋದಿರ್ತದಲ್ರಿ, ಅದಕ್ಕಾಗಿ ಅವರು ಬಂದು ಮತ್ತೆ ಊಟ ಮಾಡಿ ಹೋಗ್ತಾರೆ. ಅದಕ್ಕೊಂದು ಸ್ವಲ್ಪ ಹಿಟ್ಟು ನಾದಿಟ್ಟೇನಿ ರೀ, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಯಜಮಾನ್ರು ರೊಟ್ಟಿ ಮಾಡಂದ್ರೆ ಜೋಳದ ಹಿಟ್ಟು ಖಲಾಸ್ ಆಗ್ಯದ, ಅಕ್ಕಿ ಇಲ್ರಿ. ಜೋಳದಾಗ ಹಾಕಿ ಬೀಸ್ಕೊಂಬರ್ಬೇಕಂದ್ರೆ ಅಕ್ಕಿ ಇಲ್ಲ, ಅದಕ್ಕಾಗಿ ಜೋಳದ ಹಿಟ್ಟು ಬೀಸ್ಕೊಂಬಂದಿಲ್ಲ ರೀ. ನಿನ್ನೆ ಗೋಧಿ ಹಿಟ್ಟು ಬೀಸ್ಕೊಂಬಂದಿದ್ದೆ. ಅದು ಇವಾಗ ನಾ ನಾದಿಟ್ಟೀನಿ ರೀ, ಸೋಸ್ಕೋತೀನಿ ರೀ. ಸೋಸ್ಕೊಂಡು ಮೆಣ್ಸಿನ್ಕಾಯಿ ಒಂದು ಇಲ್ಲ ಪಲ್ಯ ಮಾಡ್ಬೇಕಂತಂದ್ರೆ ಈಗ ಅಲ್ಲಿ ಇದು ಅಲ್ಲಿ ಹೋಗ್ಬೇಕಾತ್ರಿ ಮೆಣ್ಸಿನ್ಕಾಯಿ ತರ್ಲಕ್ಕ. ಈಗೇನದು ಮೆಣ್ಸಿನ್ಕಾಯಿ ತರಲ್ಲ, ಇದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ಪಲ್ಯ ಮಾಡ್ತೀನಿ ರೀ. ಬ್ಯಾಳೆ ಒಂದು ಸ್ವಲ್ಪ ಖಾರ ಅದು ಹಾಕಿ ಮಾಡ್ತೀನಿ ರೀ ಪಲ್ಯ. ನಮ್ಮ ವಿಚ್ಚು ಇನ್ನೂ ಮಕ್ಕೊಳಾರ, ಎದ್ದಿಲ್ಲವ.
ಫ್ರೆಂಡ್ಸ, ಕೈಕಾಲು ಮುಖ ತೊಳ್ಕೊಂಡೆ ನೋಡ್ರಿ. ಮಗನಿಗೆ ಭೀ ಕೈಕಾಲು ಮುಖ ತೊಳೆದ ದೇವ್ರ ಬಳಿ ದೀಪ ಹಚ್ಚಿ ಹಚ್ಬೇಕ್ರಿ. ನಾ ಈಗ ಹಚ್ಚಿಲ್ಲ, ನಾನು ಸ್ವಲ್ಪ ಬಿಸಿಲದ ನೋಡ್ರಿ. ಹ್ಞೂ ಇನ್ನೊಂದು ಸ್ವಲ್ಪ ಬಿಸಿಲ ನೋಡ್ರಿ, ಒಂದು ಸ್ವಲ್ಪ ಬಿಸಿಲಾಗ. ಇವಾಗ ಟೈಮ ಬರೋಬ್ಬರಿ ಆರು ಗಂಟೆ ಆಗ್ಯದ ರೀ. ಆರೂವರೆ ದೀಪ ಹಚ್ಬೇಕಂತಕ್ಕೆ ಹಚ್ಚಿಲ್ಲ ರೀ ನಾ ಈಗ ಅದಕ್ಕೆ. ಹಾಂ ಹಾಂ ಬಿಸಿಲು ಭಾಳ ಅದಲ್ಲ. ಸೊ ಯಜಮಾನ್ರು ಬರ್ತೀನಿ ಅಂತ ಹೇಳ್ಯಾರ ಈಗ. ಅವರು ಬಂದು ಮೈ ತೊಗೊಂಡು ಪೂಜೆ ಗೀಜೆ ಮಾಡ್ಬೇಕಲ್ರಿ, ಅದಕ್ಕಾಗೇನೆ ಬರ್ತಾರೆ. ಅದಕ್ಕೆ ಅಡುಗೆ ಮಾಡ್ಬೇಕ್ರಿ ಈಗ. ಪಟ್ ಪಟ್ ಅಡುಗೆ ಮುಗಿಸ್ಕೊತೀನಿ ರೀ. ಅವ್ರು ಬಂದು ಮೈ ತೊಗೊಂಡು ಪೂಜೆ ಮಾಡ್ತಾರೆ. ಪೂಜೆ ಗೀಜೆ ಮಾಡಾರ್ದವ್ರು ಮುಂದಿಂದ ಏನೋ ನಡೆಯಲೇ ರೀ, ಮಾಡಲ್ಲ ರೀ ಅವ್ರು ಮುಂದಿಂದು. ಅದಕ್ಕಾಗಿಯೇ ಬರ್ತಾರೆ. ಮನೆಗೆ ಬರ್ತೀನಿ ಅಂತ ಹೇಳ್ಯಾರ, ಏನೋ ಯಾವಾಗ ಬರ್ತಾರೋ ಗೊತ್ತಿಲ್ಲ ರೀ. ಹಾಂ ನೋಡ್ರಿ, ಚಾ ಕೇಳತ್ತ ನಮ್ಮ ವಿಜ್ಜು. ಹಾಂ ವಿಜ್ಜು, ಸಹಿತ ಅತ್ತಿ ಮನೆಗೆ ಹೋಗಿದ್ದೇವೆ ಇಲ್ಲ? ಹಾಂ, ಏನೇನು ಮಾಡಿದ್ರು? ಹಾಂ, thank you ಅತ್ತಿ ಅನ್ನು, thank you ಅತ್ತಿ ಅನ್ನು. ಚಾಟ್ ಮಾಡ್ತೀನಿ ರೀ ಫ್ರೆಂಡ್ಸ. ನಂಗೆ ಯಾಕೋ ಒಂದು ಸ್ವಲ್ಪ ತಲೆ ನೋಯ್ಸಿರತ್ತಂಗೆ ಅನ್ಸ್ಕೊತದ. ಚಾ ಮಾಡ್ಕೊಂಡು ಕುಡಿತೀವಿ. ಚಾ ಮಾಡ್ಬೇಕ್ರಿ, ಅದಕ್ಕಾಗಿ ರೊಕ್ಕ ಕೊಡೈತಿ ನೋಡ್ರಿ ಹಾಲು ತರ್ಲಕ್ಕ. ಸಕ್ಕರೆ ಅದ ಎಲ್ಲ ಅದ, ಬರೀ ಹಾಲು ತೊಂಬ, ತೀನ್ ರೂಪಾಯಿ ಹಾಲು ತೊಂಬ, ದುಕಾನ್ಗೆ ಹೋಗಿ ತೊಂಬ. ಹಾಂ, ಶೇಂಗಾ ಅದಕ್ಕೆ ಬರೀ ಹಾಲು ತೊಗೊಂಬ ಚಾ ಮಾಡಕ್ಕೆ. ತೀನ್ ರೂಪಾಯಿ ದುಡ್ಡು ಯಾನು. ಹಾಂ, ಜಲ್ದಿ ಬಾ. ಹಾಂ ಫ್ರೆಂಡ್ಸ, ದೀಪ ಹಚ್ಚಿದೆ ನೋಡ್ರಿ. ಅಂದ್ರೆ ಹೊತ್ತು ಮುಣಿ ದೀಪ ಹಚ್ಚಲಾರ್ದೆ ನೀರು ಅದೇನು ಕುಡಿಯಲ್ರಿ, ಚಾನು ಕುಡಿಯಲ್ರಿ. ಹಾಗಾಗಿ ದೀಪ ಹಚ್ಚಿದ್ರ ಮೊದಲು ದೀಪ ಹಚ್ಚಿ ಯಜಮಾಗ ಹಾಲು ತಂದು ನೋಡ್ರಿ, ಆ ಚಾ ಕುದ್ಸಕತ್ತೀನಿ ರೀ. ಚಾ ಕುಡಿಕ್ರಿ ಎಲ್ಲ, ಚಾ ಕುಡಿಕ್ರಿ ಕರಿಯೋ ನೋಡ್ರಿ. ಕ್ಯಾಮ್ರಾ ಆನ್ ಆಫ್ ಇದ್ದಾಗ ಮಾತಾಡ್ತಾನೆ. ಫ್ರೆಂಡ್ಸ, ಚಾ ಕುಡಿಯಂ ಬರ್ರಿ. ನೋಡ್ರಿ ಫ್ರೆಂಡ್ಸ, ಹಾಲು ಮೂರು ರೂಪಾಯಿ ಹಾಲು ತರ್ಸೇನಿ ರೀ ನಾ. ಚೀರ್ಬೇಡ, ಇಬ್ಬರು ಹಾಲು ಕುಡ್ಲಿಕತ್ತೀವಿ ಮೂರು ರೂಪಾಯಿದಾಗ. ಅದೇ ಹತ್ತು ರೂಪಾಯ್ದು ತರಿಸ್ಬೇಕಂತಂದ್ರೆ ಸುಮ್ಮನೆ ಏಳು ರೂಪಾಯಿ ಏಳು ರೂಪಾಯಿ ವೇಸ್ಟ್ ಆಗ್ತಿತ್ತು ನೋಡ್ರಿ. ಹೊಡಿತೀನಿ ನೋಡಿ ನಾನು. ಏಳು ರೂಪಾಯಿ ವೇಸ್ಟ್ ಆಗ್ತಿತ್ತು, ಯಾಕಂದ್ರೆ ನಾವು ಹಾಲು ಜಾಸ್ತಿ ಯೂಸ್ ಮಾಡಲ್ಲ ರೀ, ಹಾಲು ಉಣಲ್ಲ. ಹಿಂಗೆ ಅಪ್ರೂಪಕ್ಕೆ ಯಾವಾಗಾರ ಹಾಲು ಉಣ್ತೀವಿ ನಾವು. ಅದು ಹಿಂಗೆ ಚಾಪಿ ಏನು ಕುಡಿಯಲ್ಲ ರೀ, ಮ ಮ್ಯಾಗಿಂದ ಹಾಲನ್ನೂ ಉಣಲ್ಲ ರೀ, ಹಂಗೆ ಕುಡಿಯಲ್ಲ ರೀ ನಾವು. ಚಪಾತಿ ಒಳಗೆ ರೀ, ಚಪಾತಿ ಹಾಲು ತುಪ್ಪ ಹಿಂಗೆ ಉಣಂಗೈತಂದ್ರೆ ಯಾವಾಗಾರ ಹಾಲು ತಂದು ಊಟ ಮಾಡ್ತೀವಿ ನಾವು. ಡೈಲಿ ಹಾಲು ತರಲ್ರಿ, ಡೈಲಿ ಚಾ ಮಾಡಲ್ಲ ರೀ. ಮತ್ತು ಸಕ್ರೆ ನೋಡಿರಿ, ನಮ್ಗೆ ಒಂದು ಕಿಲೋ ಒಂದು ತಿಂಗ್ಳು ಹೋತದ ನೋಡಿರಿ. ಊಟ ಮಾಡ್ದೇವು ಅಂದ್ರೆ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ಹೋತದ ರೀ. ಮತ್ತು ಹಾಲು ಚಪಾತಿ ಅದು ಊಟ ಮಾಡಲಿಲ್ಲ ಅಂದ್ರೆ, ಮತ್ತು ಹಾಲು ಚಪಾತಿ ಅದು ಉಂಡು ಅಂದ್ರೆ ಒಂದು ಸ್ವಲ್ಪ ಖರ್ಚು ಆಗ್ತದೆ ರೀ, ಇಲ್ಲಾಂದ್ರೆ ಅಷ್ಟೇನು ಖರ್ಚಾಗಲ್ಲ ರೀ. ನೋಡಿರಿ ಫ್ರೆಂಡ್ಸ, ಚಾ ಕುಡಿಯಂಬರ್ರಿ. ನಾನು ರೊಕ್ಕ ಬಾ ಬಕ್ಕುಳ್ ಖರ್ಚು ಮಾಡಲ್ಲ ರೀ, ಭಾಳ ಜುಪ್ಪಣೆ ಇದ್ದೀನಿ ರೀ ನಾ. ಯಜಮಾನ್ರಿಗೆ ಅಷ್ಟಂಗೆ ಜಾಸ್ತಿ ರೊಕ್ಕ ಖರ್ಚು ಮಾಡ್ಕೊಳಲ್ಲ ರೀ, ನಾನು ರೊಕ್ಕ ಖರ್ಚು ಮಾಡಲ್ಲ ರೀ. ಸುಮ್ಮನೆ ಏಳು ರೂಪಾಯಿ ವೇಸ್ಟ್ ಆಗ್ತಿತ್ತಲ್ಲ ರೀ. ಈಗ ಮೂರು ರೂಪಾಯಿ ಹಾಲು ತಂದೆ ರೀ, ನಾನು ನಮ್ಮ ವಿಜ್ಜು ಚಾ ಮಾಡ್ಕೊಂಡು ಕುಡ್ಲಿಕತ್ತೀವಿ ನೋಡಿರಿ ಈಗ.
ಆ ಡೈಲಿ ಹಾಲು ನಾವು ಉಣಲ್ರಿ, ಅಂದ್ರೆ ಪಾಕೆಟ್ ಹಾಲು ರೀ. ಡೈರಿಯಾಗ ಹಾಲು ಇರ್ತದೆ ನೋಡ್ರಿ, ಡೈರಿಯಾಂದು ಹಾಲು ಯಜಮಾನ್ರು ಉಣಂಗಾಯ್ತು ಅಂದ್ರೆ ಅಲ್ಲಿದೆ ಹಾಲು ತೊಗೊಂಡು ಬರ್ತಾರೆ. ಮಕ್ಳಿಗೆ ಯಾವ್ದಾರು ಅವರು ಆದ್ರೆ ಹಿಂಗೆ ಉಣಂಗೈತೆ ಅಂದ್ರೆ ಹೇಳ್ತಾರೆ, ಮಮ್ಮಿ ನಂಗೆ ಹಾಲು ಉಣಂಗಾಗ್ಯದಂತ. ಅವಾಗ ಹಾಲು ತೊಗೊಂಡು ಬರ್ತೀವಿ ರೀ. ಇಲ್ಲಾಂದ್ರೆ ಜಾಸ್ತಿ ತರಲ್ಲ ರೀ. ಖಾರ ಭಾಳ ಇಷ್ಟಪಡ್ತೀನಿ ರೀ ನಾ, ರುಚಿ ಸ್ವೀಟ್ ತಿನ್ನಲ್ಲ ರೀ ಜಾಸ್ತಿ. ಅದಕ್ಕಾಗಿಯೇ ರೊಕ್ಕ ಜಾಸ್ತಿ ಖರ್ಚು ಮಾಡಲ್ಲ ನೋಡ್ರಿ ನಾ. ಮೂರು ರೂಪಾಯಿ ಹಾಲ್ನ್ಯಾಗ ನನ್ನ ಮಗ ನಾವು ಚಾ ಕುಡ್ಲಿಕತ್ತೀವಿ ನೋಡ್ರಿ. ನಿಮ್ಗೆ ಹೆಂಗೆ ಅನ್ನಿಸ್ತು? ನೀವು ಯಾರ್ಯಾರು ರೊಕ್ಕ ಖರ್ಚು ಮಾಡಲ್ಲ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ನಾನಂತೂ ರೊಕ್ಕ ಖರ್ಚು ಮಾಡಲ್ಲ ರೀ, ಭಾಳ ಅಂದ್ರೆ ಭಾಳ ಜಿಪ್ಪಣಿದ್ದೀನಿ. ಯಜಮಾನ್ರು ತಿಲ್ಲಕ್ಕೆ ಉಳ್ಳೋಕೆ ತರ್ತಾರೆ ಮಕ್ಳಿಗೆ, ಏನು ನಮ್ಗೆ ತಿಲ್ಲಕ್ಕೆ ಉಳ್ಳೋಕೆ ನಾನು ಎಷ್ಟೋ ಬೈತೀನಿ ರೀ, ಯಾಕೆ ತರ್ತೀರಿ ಅಂತ ಫ್ರೀ ಖರ್ಚು ಯಾಕೆ ಮಾಡ್ತೀರಂತ. ಅವ್ರಂಥರ ಮಂದಿಯಾಗ ನಾ ಏನು ಕುಡಿಯಲ್ಲ, ಗುಟ್ಕಾ ತಿನ್ನಲ್ಲ, ತಂಬಾಕು ತಿನ್ನಲ್ಲ, ಮಂದಿ ಎಷ್ಟೆಷ್ಟೆಲ್ಲ ಖರ್ಚು ಮಾಡ್ತಾರೆ ಅದಕ್ಕೆ ಗಂಡಸು ಮಕ್ಕಳು. ನಾನು ಅದೇ ರೊಕ್ಕ ನನ್ನ ಮಕ್ಳಿಗೆ ತಂದು ಹಾಕ್ತೀನಿ, ನನ್ನ ಮಕ್ಳಿಗೆ ನಿಮಗೆ ತಂದು ಹಾಕ್ತೀನಿ ಅಂತ ಹೇಳ್ತಾರೆ ಅವರು. ಜಾಸ್ತಿ ಏನು ಖರ್ಚು ಮಾಡ್ಕೊಡಲ್ಲ ಅಂದ್ರೆ ತಿಲ್ಲಕ್ಕೆ ಉಳ್ಳೋಕಾರ ಏನು ಕಮ್ಮಿ ಇಡಲ್ಲ ನೋಡ್ರಿ, ನಾ ಬ್ಯಾಡ ಅಂದ್ರೆ ತೊಗೊಂಡು ಬರ್ತಾರೆ.
ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಹ್ಞೂ ಸೀದಾ ಕುಂದ್ರು. ಊಟ ಮಾಡಿದಿಲ್ಲ ನೀನು?
ಮಣಿಕಂಠ ಸ್ವಾಮಿ ಅಯ್ಯಪ್ಪ ಸ್ವಾಮಿ. ಎಲ್ಲರ ಅಯ್ಯಪ್ಪ ಸ್ವಾಮಿ ಅಲ್ಲಿ ಅಲ್ಲಿ.
ಫ್ರೆಂಡ್ಸ ಊಟ ಮಾಡಮ್ ಬರ್ರಿ. ಸಬ್ಸಿ ಪಲ್ಯ ಅದು ಪಲ್ಯ ಮಾಡೀನಿ ರೀ, ಹಸಿಮೆಣ್ಸಿನ್ಕಾಯಿ ಇದ್ದಿದ್ದಿಲ್ಲ, ಹಂಗೆ ಬೆಳ್ಳುಳ್ಳಿ ಖಾರ ಹಾಕಿ ಮಾಡೀನಿ ರೀ. ಮೊಸರು ತೊಗೊಂಡು ನೋಡ್ರಿ ಇಲ್ಲಿ, ಮೊಸರು ತೊಗೊಂಡು ಬಂದಾರ ಯಜಮಾನ್ರು. ಒಂದು ಐದಾರು ಅವ ವಿಡಿಯೋ ಮಾಡಲಾಗೆ ನಂಗೆ ಡಿಸ್ಟರ್ಬ್ ಮಾಡ್ತಾನೆ ರೀ. ಖರೆ ರೀ, ಇವಾಗ ಆಗಲೇ ಮಾತಾಡ ಹಾಗೆ ಮಾಡ್ಲತ್ತ ನೋಡ್ರಿ ಈಗ.
ಜೋ ಮಾಡ್ಬೇಡಪ್ಪ.
ಅಷ್ಟೇ ಒಂದು ಐದಾರು ಚಪಾತಿ ಮಾಡೀನಿ ರೀ. ವಿಜ್ಜಿಂದರೆ ಊಟ ಆಗ್ಯದ, ಪಪ್ಪ ಊಟ ಮಾಡ್ಸ್ಯಾರ ಫ್ರೆಂಡ್ಸ. ಯಜಮಾನ್ರದು ನೈಟ್ ಡ್ಯೂಟಿ ಕ್ಯಾನ್ಸಲ್ ಐತ್ರಿ. ಹ್ಞೂ ಹೋಗಿದ್ರಿ ಅವ್ರು ಕರ್ದಿರಲ್ರಿ, ಹೋಗಿದ್ರಲ್ಲ ನೈಟ್ ಡ್ಯೂಟಿ ಇಲ್ಲ, ಮತ್ತು ಇವಾಗ ಹಗಲತ್ತ ಡೇ ಡ್ಯೂಟಿ ಮಾಡಂದಾರಿ.
ಊಟ ಮಾಡ್ತಿ?
ಕೇಳ್ತಾರೆ ನೋಡ್ರಿ. ಮತ್ತೆ ಮಾಲಕ್ರು ಹೇಳ್ದಂಗೆ ಕೇಳ್ಬೇಕಲ್ರಿ. ಮುಂಜಾನೆ ಅಂದ್ರೆ ಮುಂಜಾನೆ ಮಾಡ್ಬೇಕು, ಸಂಜೆಗೆ ಅಂದ್ರೆ ಸಂಜೆಗೆ ಮಾಡ್ಬೇಕು, ರಾತ್ರಿ ಅಂದ್ರೆ ರಾತ್ರಿ ಹೊಡಿಬೇಕ್ರಿ. ಸೊ ಇದು ಮೊನ್ನೆ ನೈಟ್ ಡ್ಯೂಟಿ ಮಾಡಂತೇಳಿ ಅಂದ್ರೆ ನಿನ್ನೊಂದು ದಿನ ಮಾಡ್ಯಾರಿ,
ಏಯ್ ಮಾಡ್ಬಾರ್ದು.
ನಿನ್ನೊಂದು ದಿನ ನೈಟ್ ಡ್ಯೂಟಿ ಮಾಡ್ಯಾರಿ. ಮತ್ತು ಇವತ್ತು ನೈಟ್ ಡ್ಯೂಟಿ ಇತ್ತು ಇಲ್ಲ, ಮತ್ತು ನಾಳಿದ್ದು ಡೇ ಮಾಡಂತಂದ್ರೆ ಅದಕ್ಕೆ ಬಂದಾರ ನೋಡ್ರಿ. ಇವಾಗ ಹೋಗಲ್ರಿ, ಡೇ ಮಾಡ್ತಾರೆ. ಇನ್ನು ಮುಂದೆ ಒಂದು ಎಂಟು ಹತ್ತು ದಿನ ಉಳ್ದದ್ರೇನೆ ಎಲೆಕ್ಷನ್. ವಿಜ್ಜು ಹಾಯ್ ಏನು ಹ್ಞೂ ಇದ್ರ ಕುಲ್ದ ಹಣ ರೀ, ಡಿಸ್ಟರ್ಬ್ ಮಾಡೋ ಕುಲ್ದ ಹಣ.
ಅಜ್ಜಿ ಕರಿತಾಳ.
ನಾ ಮೊಬೈಲಲ್ಲಿ ಇಟ್ಟಿರ್ತೀನಲ್ರಿ, ಹಾಯ್ ಫ್ರೆಂಡ್ಸ್ ಚಾ ಕುಡಿಯಂ ಬರ್ರಿ ಅಂತ ಅಂತ ಸುಮ್ಮನೆ ಇವಾಗ ಏನಾರ ಮಾತಾಡಂದ್ರೆ ಮಾತಾಡಲ್ರಿ.
ಹ್ಮ್
ನಾ ಚಾ ಕುಡಿತೀನಿ ನೋಡ್ರಿ, ಚಾ ಕುಡಿಯಂ ಬರ್ರಿ ಅಂತಾರೆ.
ಯಾಕೋ?
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಷ್ಟು ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಪರಗಳಿಗೆ ಭಾಳ ಮಿಸ್ ಮಾಡ್ಕೊಳತ್ತೀವಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಇವತ್ತಿನ ಬ್ಲಾಗ ಮುಗಿಸ್ತೀನಿ ರೀ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಬಾಯ್.
ಬಾಯ್.
ಕಲ್ಲ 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 ಕಲ್ಲ.